ಪ್ರಥಮದಲ್ಲಿ ಬಂದು ಯಾವ ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರ್ತಕ್ಕಂಥ ಪರಮಜ್ಯೋತಿ ಪರಮಾತ್ಮ ನನ್ನ ಮನದ ಮಂದಿರದಲ್ಲಿ ಸ್ಮರಿಸಿಕೊಂಡು,
ಹೌದ್ರಿಪ್ಪ, ಹೌದು.
ಪರಮಾತ್ಮಗ ಪಂಚಮುಖ ಮುತ್ತಪ್ಪನ
ಪಂಚಂದ್ರ ಇಟ್ರಿಪ್ಪ.
ಪಂಚಂದ್ರ ಐದು,
ಅವು ಯಾವ್ಯಾವ್ರಿಪ್ಪ?
ಸದೋಜಾತ ವಾಮದೇವ ಅಘೋರ ತತ್ಪುರುಷ ಮತ್ತು ಈಶಾನ್ಯ.
ಹೌದ.
ಪರಮಾತ್ಮನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಂಗಳಿ ಕೂಡ ಹನಿ ಹಚ್ಚಿ ಮಣಿದು,
ಹೌದ್ರಿಪ್ಪ, ಹೌದು.
ರೇವಣ ಸಿದ್ದೇಶ್ವರನ ಪ್ರೀತಿಗೆ ಪಾತ್ರನಾಗಿರ್ತಕ್ಕಂಥ
ಯಾರಪ್ಪ ಅವರು? ಆ ಬರೋಬ್ರಿ ಐತಪ್ಪ.
ಅಲ್ಲದವಗಾಡ ದೇವರು, ಸ್ವಾಮಘಾತಕ ದೇವರು, ಜೀವಕ ಮುನಿ ದೇವರು, ಗಾಂಜಿಕೋರ ದೇವರು, ಗಾರುಡಿಗಿತ್ತ ದೇವರು, ವಿದ್ಯೆ ಕೋರ ದೇವರು, ಬುದ್ಧಿ ಕೋರ ದೇವರು, ಕೆಂಗರ್ ಗಣ್ಣು ಗುಂಗುರು ಕೂದಲ ಹೊಣ್ಣ ಹೊಂಕಲ ಬಂಗಾರ ಕೆರೆಡಿ ಭಾವಿಸ ಬಣ್ಣ ಬತ್ತಿಸ ಕಳಿ
ಬತ್ತಿಸ ಕಲೆಗಳೇ. ಹೌದು.
ಸೀಗಿ ಸಿಂಕಾಸುರ ಹೊಡೆದ ಬಾಗಿ ಬಂಕನಾಥ ಹೊಡೆದ ಕ್ವಾನೇಶ್ವರ ದೈತನ ಮರ್ದನ ಮಾಡಿರ್ತಕ್ಕಂಥ ನೀಲಂಕರಾಯನ ಮೊಮ್ಮಗ ಬಾಳ ಬರಮಯ ದೇವರ ಕಂದ ಸೂರಮದಿ ಸುತ ಅಕ್ಕನೇಳ ಮಾಯಕನ ತಮ್ಮನಾಗಿರ್ತಕ್ಕಂಥ ಕಳವಿ ನಾರಾಯಣ ಗೌಡನ ಅಳಿಯ ಕನ್ನಿ ಕೋಮಲ ಹಿರಿಯನಾಗಿರ್ತಕ್ಕಂಥ ಶಿರಡೋನ ಸಿದ್ಧ ವೀರೇಶ್ವರನ ಪವಿತ್ರ ಪಾದಾರವಿಂದಕ್ಕೂ ಪಡಮುಟ್ಟು ಬೀರದೇವರು ಬಿರುದವನ್ನ ನಾಡಿನ
ಯಾರಪ್ಪ ಅವರು? ಹೌದು. ಯಾರಪ್ಪ ಅವರು?
ಬಿಲವಾಡಪುರದ ಅರಸ ತಂದೆ ತುಕ್ಕಪ್ಪ ರಾಯ ತಾಯಿಯ ಬಾಯಿ ಒಡಲೊಳಗೆ ಹುಟ್ಟಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ, ಹುಲಿಜಂತಿ ಎಂಬ ನಾಮವನ್ನು ಗಳಿಸಿ ಸ್ವರ್ಗದಿಂದ ಶಿವ ಪಾರ್ವತಿ ದರಿಗಿಳಿಸಿ ವರ್ಷಕ್ಕೊಮ್ಮೆ ಮುಂಡಾಸ ಪದವಿ ಪಡೆದಿರ್ತಕ್ಕಂಥ ಹುಲಜಂತಿ ಮಾಳಿಂಗರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು. ಹೌದು. ಹೌದ್ರಿಪ್ಪ, ಹೌದು.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ
ಯಾರಪ್ಪ ಅವರು?
ಸಾವಿರ ಕೊಳದ ಸರ್ದಾರ್ ಆಗಿರ್ತಕ್ಕಂಥ ಕಾಜಿ ಬೆಳಗ್ಗೆ ಕಾಶಿಲಿಂಗೇಶ್ವರನ ಕರುಣುಳ್ಳ ಗುರುವಿಗೆ ಕೈ ಜೋಡಿಸಿ ಮಾಳಿಂಗರಾಗಿ ನಾಲ್ಕು ಮಂದಿ ಮಕ್ಕಳ ಮುತ್ತಪ್ಪನ
ಹೌದು ಹೌದ್ರಿ. ಅವ್ರು ಯಾರ್ಯಾರಪ್ಪ? ಅವ್ರ ಹೆಸರೇನು?
ರೆಬ್ರಾಯ, ಬೀರಮುತ್ಯ, ಕಣ್ಣಮುತ್ಯ, ಸ್ವಾಮರಾಯ.
ಹೌದಪ್ಪ, ಅವ್ರ ಹೆಂಡ್ರ ಹೆಸರೇನ್ರಿಪ್ಪ?
ನಾಲ್ಕು ಮಂದಿ ಸತ್ಯಧರ್ಮರಿಗೂ ಕೂಡ ವಂದಿಸಿ, ನಾಲ್ಕು ಮಂದಿ ಅವ್ರ ಹೆಣ್ಮಕ್ಳ ಹೆಸರು ಏನೇನ?
ಹೌದು. ಏನ್ರಿಪ್ಪ?
ದ್ಯಾಮಾಯಿ, ಕಾಮಾಯಿ, ಕೋಮಾಲಿ, ಸೋಮಾಲಿ. ನಾಲ್ಕು ಮಂದಿ ಸ್ವಸ್ಥರ ಪಾದ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಹೆಂಗ ಯೋಗಿನಾದ ಅಮ್ಮೋಕ್ಷಿತ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳದಾರಲ್ಲ.
ಹೌದಪ್ಪ, ಹೌದು. ಹೌದಪ್ಪ, ಹಂಗ ಮಾಳಿಂಗರಾಯ
ಹಂಗ ಮಾಳಿಂಗರಾಯನ ಸಾಂಪ್ರದಾಯಕ ಮಾಳಿಂಗರಾಯನ ಸಾಕಿದ ಮಗ ಯಾರು?
ಯಾರಪ್ಪ?
ಸಾಂಗ್ಲಿ ಜಿಲ್ಲಾ ಜತ್ತು ತಾಲೂಕು ಉಟಗಿ ಗ್ರಾಮದಾಗ ತಂದೆ ಯಂಕನಗೌಡ, ತಾಯಿ ಶಿವಲಿಂಗಮ ಸುಪುತ್ರನಾಗಿರ್ತಕ್ಕಂಥ ಕನಗಿಲ ಮಠದ ಕರ್ತೃವಾಗಿರ್ತಕ್ಕಂಥ ಸಿಂದಗಿ ಭಾಗದಾಗ ಸಿದ್ಧಾಟಿಗೆ ಮಾಡಿ ಮಳಿ ಕರೆದು ಮೈಮ ತೋರಿ ಏಕದಂಡಿಗೆ ಪದಮಾನನ ವಧ ಮಾಡಿ, ಸಿಂಧಿ ಬಂದ ಸಿದ್ಧನಾಗಿರ್ತಕ್ಕಂಥ ಬಿಜ್ಜರಿಗೆ ಬುಳ್ಳಾನ ಸಿದ್ದೇಶ್ವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ, ಇದೇ ಕಲಿಯುಗದೊಳಗ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕಿನ ಬಿಜ್ಜರಿಗೆ ಪುಣ್ಯ ಭೂಮಿಯಾಗ ಹುಟ್ಟಿ ವನಗಳ ನಾಡು ದ್ರಾಕ್ಷಿ ಬೀಡು ಕಲಿಯುಗದ ಕರೆ ಸಂತ ಮೌನ ಯೋಗಿ ಸರ್ವತ್ಯಾಗಿ ಸರಳತೆ ಸಂತ ಸಹಕಾರ ಮೂರ್ತಿ ಪ್ರವಚನ ಹೇಳುವ ಪರಮಾತ್ಮ ಖರೆ ಖರೆ ಕಲಿಯುಗದ ಖರೆ ಸಂತ ಬಿಜಾಪುರದ ಭಗವಂತ
ಯಾರಪ್ಪ ಅವರು? ಹೌದಾ? ಹೌದಪ್ಪ ಹೌದು. ಹೌದು. ಯಾರಪ್ಪ ಅವರ? ಹೌದಪ್ಪ. ಬಿಜಾಪುರದ ಭಗವಂತ ಗೂಳ ಯಾರಪ್ಪ?
ಬಿಜ್ಜರಿಗೆಯ ಸಿದ್ದೇಶ್ವರ ಅಪ್ಪಾಜಿಯವರ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ ಈ ಸತ್ಯ ಸಭೆಲು ಆಗಮಿಸಿದ ಎಲ್ಲ ನನ್ನ ಗುರು ಹಿರಿಯರಿಗೂ, ನನ್ನ ಅಕ್ಕ ತಂಗಂದ್ರು, ಅಣ್ಣ ತಮ್ಮಂದ್ರಿಗೂ, ಜ್ಞಾನ ಪಂಡಿತರಿಗೂ, ಸುತ್ತು ಮುತ್ತು ಡೊಳ್ಳಿನ ಪದ ಕೇಳಿಕೆ ಬಂದಿರತಕ್ಕಂಥ ಆತ್ಮೀಯ ಕಲಾ ಬಂಧುಗಳಿಗೂ, ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ನಮ್ಮ ಸೋಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕಿನ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುಂಬಾರ್ಗಿ ಗ್ರಾಮದ ಶ್ರೀ ಗೇನು ಸಿದ್ದೇಶ್ವರ ಗಾಯನ ಸಂಘದ ಕಲಾವಿದರಾಗಿರ್ತಕ್ಕಂಥ ಪಿಂಟು ಹಾಗೂ ಸರ್ವ ಕಲಾವಿದರ ಸಂಗಡಿ ಕೂಡ ಅರಟಾಳ ಕಲ್ಮೇಶನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳು.
ಹೌದಪ್ಪ ಹೌದು. ಹೌದ್ರಿಪ್ಪ. ಎಲ್ಲದ ಮೇಳದು? ಹೌದ್ರಿಪ್ಪ ಹೌದು.
ಮುತ್ತಪ್ಪನ, ಈ ಕಾರ್ಯಕ್ರಮ ಎದರ ಕರ್ತೃವಾಗಿ ವಿಷಯ ಇಟ್ಟಾರಿಲ್ಲಿ.
ಹೇಳ್ರಿಪ್ಪ. ಎದ್ರದಪ್ಪ ಏನಿದು?
ಇದು ಕನ್ನಡ ನಾಡಿನೊಳಗ ಇದೇ ಯಾವ ನಮ್ಮ ಎಲ್ಲಿ ಮುತ್ತಪ್ಪ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನೊಳಗ ಬಾಡಾ ಗ್ರಾಮದಾಗ ತಂದಿ ಬೀರಪ್ಪ ತಾಯಿ ಬಚ್ಚಮ್ಮನ ಮಗ
ಹೌದು. ಯಾರಪ್ಪ ಅವರು?
ಕನಕದಾಸ.
ಕನಕದಾಸ.
ಕನಕದಾಸಂದು 536ನೇ ಜಯಂತಿ ಉತ್ಸವ ಮುತ್ತಪ್ಪನ 536 ವರ್ಷ ಐತಿ ಇವತ್ತಿಗೆ.
ನೋಡುಗಳ 536 ವರ್ಷ ನೋಡ್ರಿ.
36 ಮುತ್ತಪ್ಪ
ವರ್ಷ ಅಂತ ಹಿಡ್ಕೊ ಎಲ್ಲಿದಿಂದ ಇಲ್ಲಿ ಮಠ ನಡ್ಕೊಂಡು ಬಂದದ.
536 ವರ್ಷ ಆಯ್ತು ಖರೆ ಮುತ್ತಪ್ಪನ.
ಹೌದು.
ಯಾರು?
ಯಾರಪ್ಪ?
ಕನಕದಾಸ. ಮೂಲ ಹೆಸರು ತಿಮ್ಮಪ್ಪ.
ತಿಮ್ಮಪ್ಪ.
ಇಲ್ಲಿ ಇನ್ಕಮಟ್ಟ ನಮ್ಮ ಬಹಳ ಮಂದಿ ವಿಷಯಗಳ ಪ್ರಸ್ತಾವನೆ ಮಾಡ್ಯಾರ.
ಹಿರಿಯರು ಮಹಾರಾಜರು.
78 ಹಳ್ಳಿಗಳಿಗೆ ಯಾರು ದಂಡನಾಯಕರಿದ್ರು
ಹೌದು. 12 ಕ್ವಿಂಟಲ್ ಏನ್ 12 ಟನ್ ಬಂಗಾರ ದಾನ ಮಾಡಿದ್ರು
ಅನ್ನಂತ ವಿಷಯ ಕನಕ ಮಾರಿ ಮೊದಲು ಮೂಲ ಹೆಸರು ತಿಮ್ಮಪ್ಪ. ಕನಕವನ್ನು ದಾನ ಮಾಡೋಕ್ಕಾಗಿ ಜಗತ್ತೊಳಗೆ ದಾಸ ಯಾರಾಗಿದ್ರೆ ಈ ಕಲಿಯುಗ ಕನಕದಾಸನ ಸಮಾಧಕ್ಕೆ ಎತ್ತಿದ್ರು.
ಹೌದಪ್ಪ ಹೌದು. ಕನಕಂದ್ರೆ ಏನ್ರಿಪ್ಪ?
ಆ ಕನಕದಾಸನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ ನನಗೆ ಇಷ್ಟು ಖುಷಿ ಅನಿಸ್ತೈತಿ ಮುತ್ತಪ್ಪನ.
ಹೌದ್. ಹೆಂಗ್ರಿಪ್ಪ?
ನಾ 8 ಜಿಲ್ಲಾ 84 ತಾಲೂಕಿನಾಗ ನಾನು ಕೂಡ ಬಹುಶಃ ಒಂದು 200 ಕಾರ್ಯಕ್ರಮ ಮಾಡಿನ ಕನಕ ಜಯಂತಿವಿ.
ಹೌದ್.
ಖರೆ ಇಷ್ಟೊಂದು ಭರ್ಜರಿ ಕಾರ್ಯಕ್ರಮ ಯಾವ ಊರಾಗ ಮಾಡಿಲ್ಲ.
ಹೌದಪ್ಪ.
ಇಲ್ಲಿ ಒಂದೊಂದು ಊರ ಕಡೆ ಅದು ಹಾಲು ಮತದ ಕನಕದಾಸನ ಇತ್ತಾರ ಕುರುಬರಟ್ಟೆ ಮಾಡುದು, ಬಸವಣ್ಣ ಅವ್ರ ಇತ್ರ ಲಿಂಗಾಯತ ರಟ್ಟೆ ಮಾಡುದು, ವಿಶ್ವಕರ್ಮದ ಇತ್ರ ಬಡಿಗಾರ ರಟ್ಟೆ ಮಾಡುದು,
ಹೌದು. ಹೌದು. ಬಡಿಗಾರು ಕಂಬಾರು ಅಟ್ಟೆ.
ಎಲ್ಲ ಖರೆ ಇಲ್ಲಿ ಎಲ್ಲಾ ಸಮಾಜ ಕೂಡಿಕೊಂಡು ವಿಶ್ವ ಸಂತನ ಕನಕ ಜಯಂತಿನ ಕರ್ನಾಟಕದಾಗ ಯಾರೇ ಮಾಡಿದ್ದು ಊರಿತ್ತಂದ್ರ ಅದು ತೆಲಸಂಗತ ಸಭಾದ ಕೈ ಅಂತ ಹೇಳ್ತಾರೆ ಬಂದ್ರು.
ಹೌದು, ಒಂದೇ ಹೌದು, ಹೌದಪ್ಪ, ಹೌದು.
ನೋಡ್ರಿ, ಒಂದೇ ತಾಯಿ ಮಕ್ಕಳಲ್ಲಿ ಎಷ್ಟು ಪ್ರೀತಿ ಐತಿ.
ಹಂಗ
ಇಲ್ಲಿ ತೆಲಸಂಗದೊಳಗೆ ಅಟ್ರಾ ಪಗಡಿ ಸಮಾಜ ಇದ್ರು ಕೂಡ ಒಂದೇ ತಾಯಿ ಮಕ್ಕಳ ಕಾರ್ಯಕ್ರಮ ಮಾಡಿರ್ಲ.
ಹೌದು,
ನಿಮಗೆ ಅರಟಾಳ ಕಲ್ಮೇಶನ ಪಂಗಿನ ಪರವಾಗಿ ಅನಂತ ಕೋಟಿ ಧನ್ಯವಾದಗಳು ಬಂತು.
ಹೌದಪ್ಪ, ಹೌದು.
ಅದಕ್ಕೆ
ಇದಕ್ಕಂತಾರ ಜಾತ್ರೆ, ಕೇತ್ರಿ, ಜಯಂತಿ.
ಇನ್ನ ಮುಂದಿನ ಒಂದು ಸಂಜೆಯೊಳಗ ಬಹಳ ವಿಷಯ ಮಾತಾಡೋದೈತಿ.
ಹೌದು
ನಮ್ಮ ಮಾಯಪ್ಪ ಮಾವ ಬಹಳ ಪ್ರೀತಿಯಿಂದ Alagi ಪಿಂಟು ಮಾಸ್ತರ್ನ
ಹೌದು, ಅವ್ರನ್ನೇ ನೋಡ್ಲತ್ತಾರ ಅವ್ರು, ಬರೀ ಮಾಯಪ್ಪ ಅವ್ರೆ.
ಯೂಟ್ಯೂಬ್ದಾಗ ಅವಾಗ ಒಟ್ಟ ಇಬ್ಬ ಹೆಸರೈತಿ ಪರಿಚಯ. ಒಬ್ಬ
ಯಾರಿದು ಸಾವಿರದ ಗುಳೆ ರೊಕ್ಕಾರ ಹಾಕಿರೋ ಉಪಯೋಗ ಆಕೈತಿ, ಮಾಲಿ ತಂದು ಹಾಕಿ ಬಿಡ್ನು, 2 ದಿನದಾಗ ಒಣಗಿ ಹೋಗ್ತೈತಿ.
ಮಗನ ಒಮ್ಮೆ ಜಾತ್ರಾಗ ತಪ್ಪಿಸಿದಾಗ 15,000 ರೂಪಾಯಿ ಜೀಪ್ ಮಾಡ್ಕೊಂಡು 16 ಮಂದಿ ಹಿಡ್ಕೊಂಡು ರಾತ್ರಿ ಬಾರಕ್ ಹೋಗಿ ಎಳ್ಕೊಂಡು ಬಂದ.
ಹೌದೌದು, ಗುಳೆ ಜಾರಿಯಲ್ಲಿ ಗುಳ್ಯಾನಂತವ್ರು ತಪ್ಪಿಸಿದ್ರೆ ವಾದ್ ಎಳ್ಕೊಂಡ್ ಬರ್ತಾರ ಅವರು, ಅದಕ್ಕೂ ರೆಡಿನೇ.
ಹೌದ್ರಿ? ಅದಕ್ಕೆ ಅಂತ ಒಂದ ಅದಕ್ಕೆ ಬಹಳ ಒಂದು ಪ್ರೀತಿ ಐತಿ. ಅವ್ರ ಎಲ್ಲರಿಗೂ ಕೂಡ ನಮಸ್ಕಾರಗಳು ಸಲ್ಲಿಸಿ, ಈ ಹಾಡುದ್ರಾಗ ಮಾತನಾಡೋದ್ರ ದೋಷ ಆದ್ರೂ ಕೂಡ ತಪ್ಪನ್ನ ಬಾಜುಕ ತೆಗೆದಿಟ್ಟ ಒಪ್ಪನ್ನ ಮಾತ್ರ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು ನಮಸ್ಕಾರಗಳನ್ನ ಹೇಳಿ.
ಹೌದು,
ಯೂಟ್ಯೂಬ್ ಚಾನೆಲ್ ಮಾಲಕರು ಬಂದಿರತಕ್ಕಂತ ನಮ್ಮ ದೋಸ್ತ್ ಬಂದ ನಿಸರ್ಗ ಆಡಿಯೋ ಹೊನವಾಡ.
ಯಾರಪ್ಪ ಇಂದ 30 ವರ್ಷ 6 ತಿಂಗಳದ ಕಾಂಗ್ರೆಸ್ ಗೋರ್ಮೆಂಟ್ ಆದ ಬಳಕ ಆತ್ಮೀಯ ಗೆಳೆಯ.
ಅಲ್ಲ ಯಾವಾಗರ ಬಾರೋ ಬಾರೋ ಅಂದ್ರೆ ಆಯ್ತು, ನಾ ಕಲ್ಲು ಕೇಳಿದೀನ್ರಿ, ಇಲ್ಲಿ ಕಲ್ಲಾಗದೀನ್ರಿ.
ಹೌದು
ಅದಕ್ಕೆ ಅಂತ ಕಾರ್ಯಕ್ರಮ ಇದ್ರು ಕೂಡ ಯಾವ ನಮ್ಮ ಸಂತೋನ ದ್ಯಾಮಗಳು ಬಂದಾರ, ಬಹಳ ಇಬ್ಬರಿಗೆ ಕೂಡ ಅನಂತ ಕೊಟ್ಟು ನಮಸ್ಕಾರ ಸಲ್ಲಿಸಿ
ಹೌದಪ್ಪ. ಆ ಡ್ಯಾಮ್ಗಳ ಅನ್ನಾರಿಗೆ ಹೇಳ್ರಿ, ಇನ್ನೂ ನಿಮ್ಗೆ ಹೇಳ್ರಿ ನಮಸ್ಕಾರ ಅವ್ರಿಗೆ.
ಒಂದು ವಿನಂತಿ ಐತಿ, ನೀವು ಇಬ್ರು ಏನು ಸ್ಟ್ಯಾಂಡ್ದವ್ರು ಇದಿರ್ಲೆ,
ಅವ್ರು 3 ಕಾಲು ಹುರ್ಕೊಂಡ್ ಕೂತಾನ ಇಲ್ಲಿ ನೋಡ್ಗುಳ.
ಯಾಕಂದ್ರೆ ಏನಾರು ಮಾತಾಡ ಮುಂದೆ ಏನಾದ್ರೂ ವಿಷಯ ಸ್ವಲ್ಪ ನಾವು ತಪ್ಪು ಮಾತಾಡಿದೀವಿ ಅಂದ್ರೆ
ಹೌದು, ಹೊಟ್ಟೆ ಕಟ್ ಮಾಡ್ರಿ ಅದನ್ನ.
ಆ ವಿಷಯನ ಕಟ್ ಮಾಡಿ ಒಳ್ಳೇದನ್ನ ಮಾತ್ರ ಬಿಡ್ಬೇಕಂತ ಹೇಳಿ Aratal Kalmesh master ವಿನಂತಿ.
ಹೌದು ಹೌದಪ್ಪ, ಹೌದು ಹೌದು
ಸರ್, ನಾವು ಮಾತಾಡ ಮುಂದೆ ಯಾಕಂದ್ರೆ ನಮ್ಮನ್ನ ಬೆಳೆಸೋದು ಯೂಟ್ಯೂಬ, ನಮ್ಮನ್ನ ಕೆಲಸಂಗದಾಗ ಕಬ್ಬು ಕಡೆ ಕಳ್ಸೋದು ಯೂಟ್ಯೂಬ.
ಹೌದು ಹೌದು. ಹೆಂಗ್ ಮಾಡ್ತೀರಿಪ್ಪ?
ಯಾಕ್ರಿ?
ಏನ್ ಕಬ್ಬು ಕಡೆ ಕಳಿಸ್ತೀರೋ, ಏನ್ ಹಾಡ್ಲಕ್ ಕಳಿಸ್ತೀರೋ? ಡ್ಯಾಮ್ಗಳಿಗೆ ಗುರ್ತದ ಅದ ನೀವು.
ಯಾಕಂದ್ರ ಇಬ್ಬರು ಕೈಯಾಗೈತಿ.
ಹೌದು
ಅದಕ್ಕೆ ಒಳ್ಳೆ ಸನ್ಮಾನದ ಮಾತಾಡಿದಾಗ ಮಾತನ್ನ ಏನಾದ್ರೂ ಕೂಡ ಈ ತೆಲಸಂಗ್ ಗ್ರಾಮದ ಪರವಾಗಿ ಮಾತಾಡ್ಲಿ, ವೈಯಕ್ತಿಕ ಏನಾದ್ರೂ ಮಾತಾಡ ಮುಂದೆ ಮಿಸ್ ಆಗಿತ್ತಂದ್ರೆ ಅದನ್ನ ಕಟ್ ಮಾಡ್ಬೇಕು.
ಹೌದು ಹೌದು,
ವಿನಂತಿ ಮಾಡ್ಕೊಂಡು ಸಣ್ಣ ಚಾಲ ಕನಕದಾಸನ ಮ್ಯಾಗ ಚಾಲ ಹಾಡಿ.
ಫುಲ್ ಶಿಸ್ತಾಗಿ ತುಂಬ್ಕೊರ್ಲಪ್ಪ ಇದನ್ನ.